ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಬಂದು ನನ್ನ ಬರ್ತಡೇ ಮತ್ತು ಇನ್ನೊಂದು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮೆಲ್ಲರೂ ಸಪೋರ್ಟ್ ಇರಲೇಬೇಕು ಅಂತ ಕೇಳ್ಕೊತೀನಿ. ಅದೇನು ಬಿಸ್ನೆಸ್ ಏನು ಅಂತ ಮುಂದೆ ಹೋಗ್ತಾ ನೋಡ್ತಾ ಹೋಗಿ. ಆಲ್ರೆಡಿ ನಾನು ತಮ್ನೈಲಲ್ಲಿ ಹಾಕಿದ್ದೀನಿ. ಮತ್ತು ಆ ಒಂದು ಕಿಡ್ಸ್ ಬಟ್ಟೆದು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೊಸದಾಗಿ ಏನೋ ಒಂದು ಐಡಿಯಾ ಬಂತು, ಒಂದು ಚಿಕ್ಕದಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಬಟ್ಟೆ ಎಲ್ಲ ತಂದು ಸ್ವಲ್ಪ ನಾನು ಚಿಕ್ಕದಾಗಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಆಶೀರ್ವಾದ ಇದ್ದರೆ ಸಾಕು, ಇನ್ನೇನೇ ಕೇಳ್ಕೊಳ್ಳೋದಿಲ್ಲ. ಒಂದೊಳ್ಳೆ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಮತ್ತು ಇವತ್ತು ಏನೆಲ್ಲ ಐಟಮ್ಸ್ ತೋರ್ತೀನಿ, ಏನೆಲ್ಲ ಒಂದು ಕ್ಲೋತ್ ತೋರಿಸ್ತೀನಿ, ಅದ್ರ ಬಗ್ಗೆ ಎಲ್ಲ ಫುಲ್ಲು ಡೀಟೇಲ್ಸ್ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ರೇಟ್ ಎಷ್ಟಿದೆ, ಶಿಪ್ಪಿಂಗ್ ಚಾರ್ಜ್ ಎಷ್ಟಿದೆ, ಅದೆಲ್ಲ ಫುಲ್ಲು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಜಾಸ್ತಿ ಕಾಸ್ಟ್ಲಿ ಹೇಳೋದಕ್ಕೂ ಅಷ್ಟೊಂದು ಮನಸ್ಸು ಬರೋದಿಲ್ಲ ನನಗೆ. ಎಷ್ಟಿರುತ್ತೆ ಅವ್ರು ಎಷ್ಟು ಹಾಕಿರ್ತಾರೆ ಅದ್ರ ಮೇಲೆ ಸ್ವಲ್ಪ ಅಮೌಂಟ್ ಅಷ್ಟೇ ನಾನು ತೊಗೊಳೋದು, ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ಓಕೆನಾ, ಬನ್ನಿ. ಬರ್ತಡೇಗೆ ಸ್ವಲ್ಪ ನಮ್ಮನೆಗೆ ಮಾತ್ರ ಸ್ವಲ್ಪ ಸಿಂಪಲಾಗೆ ಪಲಾವ್ ಮಾಡ್ಕೊಂಬಿಡೋಣ ಅಂತ ಪಲಾವ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಪಲಾವು, ಬೋಂಡ, ಕೋಸಂಬರಿ, ಸ್ವೀಟ್ ಏನು ಮಾಡೋದಿಲ್ಲ ಫ್ರೆಂಡ್ಸ್. ಕೇಕ್ ತರ್ತೀವಲ್ವ, ಮತ್ತು ಸ್ವೀಟ್ ಮಾಡೋದಕ್ಕಾಗೋದಿಲ್ಲ. ಆ ಬಟ್ಟೆ ಎಲ್ಲ ತೋರಿಸಿ ಅದೆಲ್ಲ ವಿಡಿಯೋ ಮಾಡಬೇಕಿತ್ತು, ಹಾಗಾಗಿ ಅದೆಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳಿ ಇಲ್ಲಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀವಿ ನೋಡಿ. ಎಲ್ಲ ಬಟ್ಟೆ ಏನೇನು ಸ್ಟಾಕ್ ತಂದಿದ್ವಿ ನೋಡಿ, ಅದೆಲ್ಲ ಜೋಡಿಸಿ ಫಸ್ಟ್ನೇ ಪೂಜೆ ದೇವ್ರಿಗೆ ಮಾಡಿಬಿಡೋಣ ಅಂತ ಪೂಜೆ ಮಾಡ್ತಾ ಇದ್ದೀವಿ. ಆಲ್ರೆಡಿ ಇನ್ಸ್ಟಾಗ್ರಾಮ್ಗೆ ಈ ಒಂದು ವಿಡಿಯೋನ ಹಾಕಿದ್ದೀನಿ ಫ್ರೆಂಡ್ಸ್. ಆ ಸಹನಾ ಯಶೂಸ್ ಅಂತ ಸರ್ಚ್ ಮಾಡಿದರೆ ನಾನು ವಿಡಿಯೋ ಹಾಕಿದ್ದೀನಿ, ಕೊಲ್ಯಾಬ್ ಮಾಡಿದ್ದೀನಿ. ಮೇನ್ ಬಿಸ್ನೆಸ್ ಅಕೌಂಟ್ ಬಂದುಬಿಟ್ಟು ಡೋರಾ ಲವ್ಸ್ ಅಂತ ಹೇಳಿ ನಾನು ಬಿಸ್ನೆಸ್ ಅಕೌಂಟನ್ನು ನಮ್ಮ ಡೋರಾ ಹೆಸರಲ್ಲೇ ಇಕ್ಕಿದ್ದೀನಿ. ಹೋಗಿ ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಹೆಣ್ಮಕ್ಳಿಗಂತೂ ಕ್ಯೂಟ್ ಕ್ಯೂಟ್ ಫ್ರಾಕ್ಸ್ ಎಲ್ಲ ಬಂದಿದೆ, ತುಂಬ ಚೆನ್ನಾಗಿದೆ. ಗಂಡು ಮಕ್ಳಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಾ ಹೋಗುತ್ತೆ. ಅದೆಲ್ಲ ನೀವು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಕೊಂಡ್ರೆ ಡೈಲಿ ವಿಡಿಯೋದಲ್ಲಿ ಬರುತ್ತೆ. ಯೂಟ್ಯೂಬಲ್ಲಿ ಹೇಳ್ತೀನಿ, ಅಷ್ಟು ಫುಲ್ಲು ಡೀಟೇಲಾಗಿ ಹೇಳೋದಕ್ಕಾಗೋದಿಲ್ಲ ಯೂಟ್ಯೂಬಲ್ಲಿ. ಯೂಟ್ಯೂಬ್ ಬಂದು ನಂದು ಪರ್ಸನಲಿ ವ್ಲಾಗ್ ಆಗಿರುತ್ತೆ, ಹಾಗಾಗಿ ಓಕೆನಾ. ಬನ್ನಿ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಇವಾಗ ಫ್ರಾಕ್ಸ್ ಯಾವುದೆಲ್ಲ ತೊಗೊಂಬಂದಿದ್ದೀನಿ, ಏನು ಎತ್ತ ಅಂತ ನ್ಯೂ ಬಾರ್ನ್ ಬೇಬಿಗೆ ಸ್ಟಾರ್ಟಿಂಗಿಂದ ನ್ಯೂ ಬಾರ್ನ್ ಬೇಬಿಗೆ ತೊಗೊಂಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಬಾಯ್ ಬೇಬಿದು ತೊಗೊಂಬಂದಿದ್ದೀನಿ ಮತ್ತು ಗರ್ಲ್ ಬೇಬಿದು ತೊಗೊಂಬಂದಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ತೊಗೊಂಬಂದಿದ್ದೀನಿ. ಯಾವ ರೀತಿಯಾಗಿರುತ್ತೆ ಏನು ಅಂತ ನೀವು ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ನೀವು ಇದು ಮಾಡಿ ಬುಕ್ ಮಾಡಬೇಕು ಅಂತಂದರೆ ನಾನು ಸ್ಕ್ರೀನ್ ಮೇಲೆ ನಂಬರನ್ನು ಕೊಟ್ಟಿರ್ತೀನಿ. ಅಲ್ಲಿ ನೀವು ಇಲ್ಲ ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾತ್ರ, ಕಾಲ್ ಮಾಡೋದಕ್ಕೆ ಹೋಗ್ಬಿಡಿ. ದಯವಿಟ್ಟು ಮೆಸೇಜ್ ಮಾಡಿ. ಬೇರೆಯವರು ಒಂದು 3-4 ಜನ ಎಲ್ಲರೂ ಸಹಿತ ಚೆನ್ನಾಗಿ ಆರ್ಡರ್ಸ್ ಎಲ್ಲ ಬರ್ತಾ ಇದೆ ಫ್ರೆಂಡ್ಸ್. ಕೆಲವಷ್ಟು ಜನ ತೊಗೊಳ್ತೀನಿ, 10 ಬಟ್ಟೆ ಬೇಕು, 20 ಬಟ್ಟೆ ಬೇಕು ಅಂತ ಹೇಳಿದರು.
ಉದ್ದು ಕಟ್ಟಣ ಎರಡು.
ಆಮೇಲೆ ಅವ್ರು ರಾಗಿ ಸರಿ ಯಾವ ರೀತಿಯಾಗಿ ಮಾಡೋದು, ನಮ್ಮ ಮಗುಗೆ ಹಿಂಗಾಗಿದೆ ಹಂಗಾಗಿದೆ, ಒಂದು ಅರ್ಧ ಗಂಟೆ ಅವ್ರ ಜೊತೆ ಬಟ್ಟೆ ತೊಗೊಳ್ತಾರಲ್ಲ ಅಂತ ಅರ್ಧ ಜೊತೆ ನಾನು ಅವ್ರ ಜೊತೆ ಚಾಟಿಂಗ್ ಮಾಡಿದೆ. ಆಮೇಲೆ ಚಾಟಿಂಗ್ ಮಾಡಿದ ತಕ್ಷಣ ಅವ್ರಾಗ ಅವರೇ ಫುಲ್ಲು ಡಿಲೀಟಿಂಗ್ ಮಾಡ್ಕೊಂಬಿಟ್ರು. ವಿಡಿಯೋ ಏನು ಸಾರಿ ಮೆಸೇಜ್ ಏನು ಮಾಡಿದ್ರು ನೋಡಿ, ಅದೆಲ್ಲ ಅವ್ರಾಗ ಅವರೇ ಡಿಲೀಟ್ ಮಾಡ್ಕೊಂಬಿಟ್ರು. ಓಕೆ, ಯಾವುದು ಬೇಡ ಬಿಡಿ ಅಂತ ಹೇಳ್ಬಿಟ್ಟು ಅವರೇ ಇದು ಮಾಡಿಬಿಟ್ರು, ಮೆಸೇಜ್ ಮಾಡೋದನ್ನೇ ಸ್ಟಾಪ್ ಮಾಡಿಬಿಟ್ರು. ಇಂಥವ್ರು ಇರ್ತಾರೆ ಅಂತ ಅನ್ನಿಸ್ತು ಫ್ರೆಂಡ್ಸ್. ಏನೋ ಒಂದು ಚಿಕ್ಕದಾಗಿ ನಾವು ಸ್ವಲ್ಪನಾದರೂ ಮುಂದೆ ಬರೋಣ, ಈ ಕಷ್ಟ ಪರಿಸ್ಥಿತಿಲಿ ಸ್ವಲ್ಪನಾದರೂ ಮುಂದೆ ಬರೋಣ ಅಂತ ಅಂದ್ಕೊಂಡ್ರೆ ಕೆಲವಷ್ಟು ಜನ ಅಷ್ಟೇ ಬೆಳ್ಳೆಣಿಕೆಯಲ್ಲಿ ಈ ಥರ ಮಾಡ್ತಾರೆ. ಒಂದಿಬ್ಬರು ಜನ ಹಾಗೆ ಮಾಡಿದರು, ಇಂಥವರೆಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾಯಿದ್ರು ಫ್ರೆಂಡ್ಸ್.
ಆಲ್ರೆಡಿ 1 ಅವರ್ಗೆ ಒಂದು ಆರ್ಡರ್ ಬಂತು, ನನಗೆ ತುಂಬ ಖುಷಿ ಆಯಿತು. ಇನ್ನೂ ಆರ್ಡರ್ಸ್ ಎಲ್ಲ ಬರ್ತಾ ಇದೆ ಫ್ರೆಂಡ್ಸ್. ನಿಮಗೂ ಏನಾದ್ರು ಚಿಕ್ಕ ಮಕ್ಳಿಗೆ ಬಟ್ಟೆ ಬೇಕು ಅಂತಂದರೆ ನನ್ನ ವಾಟ್ಸಪ್ ನಂಬರ್ ಇದೆ 9686027144. ಈ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಾನು ನಿಮ್ಗೆ ಯಾವ್ದು ಬೇಕೋ ಅದು ಫೋಟೋ ಕಳಿಸ್ತೀನಿ, ನೀವು ಸೆಲೆಕ್ಟ್ ಮಾಡ್ಕೊಂಡು ಇದು ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರೋದಿಲ್ಲ, ಶಿಪ್ಪಿಂಗ್ ಚಾರ್ಜಸ್ ಸಹಿತ ಇರುತ್ತೆ ಫ್ರೆಂಡ್ಸ್. ಆ ಶಿಪ್ಪಿಂಗ್ ಚಾರ್ಜ್ ಅಂದರೆ ಶಿಪ್ಪಿಂಗ್ ಚಾರ್ಜ್ ಜಾಸ್ತಿ ಹೇಳೋದಿಲ್ಲ ನಾನು, ಓಕೆನಾ? ಬನ್ನಿ ಇವಾಗ ಯಾವ ರೀತಿಯಾಗಿದೆ ಏನು ಫ್ರಾಕ್ಸು ಅದೆಲ್ಲ ತೋರಿಸ್ತೀನಿ, ಮತ್ತು ರೇಟ್ ಎಷ್ಟಿದೆ ಅಂತಲೂ ಸಹಿತ ನಿಮಗೆ ಹೇಳ್ತಾ ಹೋಗ್ತೀನಿ, ಓಕೆನಾ? ಫಸ್ಟಿಗೆ ಇಲ್ಲಿ ನಾನು ನ್ಯೂ ಬಾರ್ನ್ ಬೇಬಿಯಿಂದ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆ ಗರ್ಲ್ಸಿಗೆ ತೋರಿಸ್ತಾ ಇದ್ದೀನಿ ಮತ್ತು ಬಾಯ್ಸಿಗೆ 0 to 3 month ಬೇಬಿವರೆಗೂ ಕಟ್ಟೋದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಕಾಟನ್ ಫ್ರಾಕ್ ಆಗಿರುತ್ತೆ ಫ್ರೆಂಡ್ಸ್. ಇವಾಗ ನಾನು ಆಫರಲ್ಲಿ ಬಿಡ್ತಾ ಇದ್ದೀನಿ ಇವತ್ತಿಂದ, ಹಾಗಾಗಿ ಫಸ್ಟ್ ಟೈಮ್ ಯೂಟ್ಯೂಬಲ್ಲೇ ಆಫರ್ ಬಿಡ್ತಾ ಇದ್ದೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ 180 ರುಪೀಸ್ ಹೇಳ್ತಾ ಇದ್ದೆ, ಇವಾಗ 20 ರುಪೀಸ್ ಕಡಿಮೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಕಾಟನ್ ಫ್ರಾಕಿಗೆ 0 ಇಂದ 3 ಮಂತ್ವರೆಗೂ 160 ರುಪೀಸ್ಗೆ ಕೊಡ್ತಾ ಇದ್ದೀನಿ. ಜಸ್ಟು 160 ರುಪೀಸ್ಗೆ ಒಂದು ಕಾಟನ್ ಫ್ರಾಕು ಮತ್ತು ವಿತ್ ಚಡ್ಡಿನೂ ಸಹಿತ ಕೊಡ್ತಾರೆ. ತುಂಬ ಚೆನ್ನಾಗಿದೆ. ನ್ಯೂ ಬಾರ್ನ್ ಬೇಬಿಯಿಂದ ಇವಾಗ ಫ್ರಾಕ್ ಏನು ತೋರಿಸ್ತೆ ನೋಡಿ, ಅದು 0 ಸೈಜಿಂದ ನಿಮಗೆ 3 ಮಂತ್ ಬೇಬಿ, 4 ಮಂತ್ ಬೇಬಿವರೆಗೂ ಯೂಸ್ ಮಾಡ್ಬೋದು. 160 rupees plus shipping charge ಸಹಿತ ನಿಮಗೆ ಇರುತ್ತೆ. ಬೇಗ ಬೇಗ ಬುಕ್ ಆರ್ಡರ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇನ್ನು ಸ್ವಲ್ಪನೇ ಇರೋದು. ಹಾಗಾಗಿ ನಾನು 160 ರುಪೀಸ್ ಮಾಡಿ ಅದು ಬೇಗ ಖಾಲಿ ಮಾಡಿದರೆ ಸರಿ ಹೋಗುತ್ತೆ ಅಂತ ಬೇಗ ಖಾಲಿ ಮಾಡ್ತಾ ಇದ್ದೀನಿ. ಇದು ಬಂದು 160 ರುಪೀಸು. ಎಮ್ ಸೈಜು ಇದೆ, ಎಲ್ ಸೈಜು ಸಹಿತ ಇದೆ. ಅದ್ರ ರೇಟು ಸಹಿತ ನಾನು ಹೇಳ್ತೀನಿ ಫ್ರೆಂಡ್ಸ್. ವಾಟ್ಸಪ್ ಮಾಡಿದರೆ ಖಂಡಿತವಾಗಿಯೂ ಹೇಳ್ತೀನಿ. ಅದು 6 ಮಂತ್ ಬೇಬಿಯಿಂದ 2 ಇಯರ್ ಬೇಬಿವರೆಗೂ ನಿಮಗೆ ಫ್ರಾಕ್ ಸಿಗುತ್ತೆ. ಇದು ಬಂದು ನ್ಯೂ ಬಾರ್ನ್ ಬೇಬಿಗೆ ಕಟ್ಟೋದಿರುತ್ತೆ ಫ್ರೆಂಡ್ಸ್. ಇದು ಮಾತ್ರ ನ್ಯೂ ಬಾರ್ನ್ ಬೇಬಿಯಿಂದ 3 ತಿಂಗಳು ಮಗುಗೆ ಅಷ್ಟೇ ಇದು ಬಂದು ಬಟ್ಟೆ. ಈ ಒಂದು ಕಾಟನ್ ಡ್ರೆಸ್ಸು ಕಟ್ಟೋದಾಗಿರುತ್ತೆ ಫ್ರೆಂಡ್ಸ್. ಇದು ಟೀ ಶರ್ಟ್ ರೀತಿ ಇರೋದಿಲ್ಲ, ಕಟ್ಟೋದಾಗಿರುತ್ತೆ. ನಾನು ಲಾಸ್ಟಲ್ಲಿ ಫೋಟೋ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಇದು ಎಲ್ಲ ಕಲರ್ಸು ಸಹಿತ ಇದೆ. ನಾನು ಸ್ಕ್ರೀನ್ ಮೇಲೆ ಯಾವ್ಯಾವ ತೋರಿಸಿರ್ತೀನಿ ನೋಡಿ, ಸ್ಕ್ರೀನ್ ಶಾಟ್ ಹೊಡೆದು ಕಳಿಸಿದ್ರೆ ನಾನು ಅದೇ ರೀತಿಯಾಗಿ ನಿಮಗೆ ಆ ಒಂದು ಕಲರನ್ನೇ ಪಾರ್ಸಲ್ ಮಾಡಿ ಕಳಿಸ್ತೀನಿ. ಜಸ್ಟ್ ಇದು ರೇಟ್ ಬಂದು 100 ರುಪೀಸು ಫ್ರೆಂಡ್ಸ್. ಆ ಒನ್ ಪೀಸ್ 100 ರುಪೀಸು ವಿತ್ತು ಕಟ್ಟೋದಿರುತ್ತೆ ಮತ್ತು ವಿತ್ ಚಡ್ಡಿನೂ ಸಹಿತ ಇರುತ್ತೆ. ಗರ್ಲ್ ಬೇಬಿಗಾರ ಹಾಕ್ಬೋದು, ಬಾಯ್ ಬೇಬಿಗಾರ ಹಾಕ್ಬೋದು. ಕಾಟನ್ ತುಂಬ ಚೆನ್ನಾಗಿದೆ. ಜಸ್ಟ್ 100 ರುಪೀಸ್ಗೆ ಕೊಡ್ತಾ ಇದ್ದೀನಿ, ಪ್ಲಸ್ ಶಿಪ್ಪಿಂಗ್ ಚಾರ್ಜು ಸಹಿತ ಇರುತ್ತೆ. ನೋಡಿ ಫ್ರೆಂಡ್ಸ್, ಆ ಫ್ರಾಕ್ದು ಫೋಟೋಸ್ ಎಲ್ಲ ಹಾಕ್ತಾ ಇದ್ದೀನಿ. ಒಂದು ಲೈಟ್ ಬ್ಲೂ ಕಲರ್ ಇದೆ, ಎಲ್ಲ ಲೈಟ್ ಲೈಟ್ ಕಲರಲ್ಲೇ ತರಿಸಿರೋದು. ಏಕೆಂತಂದರೆ ಮಕ್ಕಳಿಗೆ ಲೈಟ್ ಕಲರ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಪಿಂಕ್ ಕಲರ್, ಲೈಟ್ ಕಲರ್ ಮತ್ತು ಯೆಲ್ಲೋ ಕಲರ್, 3 ಕಲರು ಸಹಿತ ನಾನು ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ. ಯಾವ್ದು ಬೇಕು ಫೋಟೋ ಕಳಿಸಿದ್ರೆ ನಾನು ಅದನ್ನೇ ನಾನು ವಾಟ್ಸಪ್ ಮಾಡ್ತೀನಿ. ನ್ಯೂ ಬರ 0 ಸೈಜಿಂದ ಒಂದು 4 ಮಂತ್ ಬೇಬಿವರೆಗೂ ಇದು ಆಗುತ್ತೆ. ಜಸ್ಟ್ 160 ರುಪೀಸ್ಗೆ ಸಿಗ್ತಾ ಇದೆ, ಪ್ಲಸ್ ಶಿಪ್ಪಿಂಗ್ ಚಾರ್ಜು ಇದೆ. ಇದರಲ್ಲಿ ಎಮ್ ಸೈಜ್ ಇದೆ, ಎಲ್ ಸೈಜ್ ಇದೆ. 2 ಇಯರ್ ಬೇಬಿವರೆಗೂ ನೀವು ಯೂಸ್ ಮಾಡ್ಬೋದು. 2 ಇಯರ್ ಬೇಬಿ ಒಳಗಡೆ ಯೂಸ್ ಮಾಡ್ಬೋದು. ಅದ್ರದ್ದು ರೇಟ್ ಬೇರೆ ಇದೆ, ಜಾಸ್ತಿ ಇಲ್ಲ. ಅದ್ರದ್ದು ರೇಟ್ ಬಂದು ನೀವು ವಾಟ್ಸಪ್ಪಲ್ಲಿ ಕೇಳಿ ತಿಳ್ಕೊಬೋದು. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಲ್ರೆಡಿ ನೀವು ನಂಬೋದಿಲ್ಲ, ತುಂಬ ಅಂದರೆ ತುಂಬ ಸೇಲ್ ಆಗ್ತಾಯಿದೆ. ನನಗಂತೂ ಖುಷಿ ಆಗ್ತಾಯಿದೆ. ಮತ್ತು ಇನ್ನೊಂದು ಸರಿ ನಾನು ರೀಸ್ಟಾಕ್ ಮಾಡಿಸ್ಬೇಕಾಗುತ್ತೆ, ಓಕೆನಾ? ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ. ನನ್ನ ಬರ್ತಡೇ ವಿಶಸ್ಗೂ ಅಷ್ಟೇ 1000 ಮೇಲೆ ವಿಶಸ್ ಎಲ್ಲ ಬಂದಿತ್ತು. ಹಾಗಾಗಿ ಯೂಟ್ಯೂಬಲ್ಲಿ ಅಷ್ಟೇ ಫಸ್ಟು ನಂದು ಜರ್ನಿ ಬಂದು ಯೂಟ್ಯೂಬಲ್ಲೇ ಸ್ಟಾರ್ಟ್ ಮಾಡಿದ್ದು. ಯೂಟ್ಯೂಬ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ನೀವು ಸಪೋರ್ಟ್ ಮಾಡಬೇಕು ಫ್ರೆಂಡ್ಸ್. ನೀವು ಮೇನ್ ಸಪೋರ್ಟ್ ಮಾಡಿದರೆ ನಾನು ಮುಂದೆ ಬರೋದಕ್ಕೆ ಸಾಧ್ಯ. ಒನ್ ಟೈಮು ನೀವು ಈ ಥರದ್ದು ಒಂದು ಕ್ಲೋತನ್ನು ತರಿಸ್ಕೊಂಡು ನೋಡಿ. ಫ್ರಾಕ್ಸಲ್ಲಿ ಇನ್ನೂ ವೆರೈಟಿ ಇದೆ ಫ್ರೆಂಡ್ಸ್. ಆ ತೋರಿಸಿಯನ್ನು ನಾನು ತೋರ್ತೀನಿ. ಅದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಸ್ವಲ್ಪ ಡಿಸೈನಾಗೆ ಕಾಟನ್ನು ತುಂಬ ಚೆನ್ನಾಗಿದೆ. ಯಾವುದಕ್ಕೂ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಆ ಒಂದು ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ಸಾಕು, ಯಾವ್ದು ಬೇಕೋ ಅದು ತೋರಿಸ್ತೀನಿ ಫ್ರೆಂಡ್ಸ್. ದಯವಿಟ್ಟು ಬೇರೆದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಈಗ ಮಾತಾಡೋಷ್ಟು ನನಗೆ ಪೇಷನ್ಸ್ ಇಲ್ಲ, ನೀವೇ ನೋಡ್ತಾ ಇದ್ದೀರಾ. ನಮ್ಮ ಅಮ್ಮಂಗೆ ಫುಲ್ ಸೀರಿಯಸ್ ಆಗಿದೆ, ಅವ್ರಿಗೆಲ್ಲ ಊಟ ಏನೇನು ಬೇಕು ಅದೆಲ್ಲ ಮಾಡಿಕೊಡ್ಬೇಕು, ಇಬ್ಬರು ಮಕ್ಕಳು ನೋಡ್ಕೋಬೇಕು, ಮನೆ ತುಂಬ ಅಡುಗೆ ಮಾಡಬೇಕು, ಮನೆ ಏನೇನು ಮೇಂಟೆನೆನ್ಸ್ ಇದೆ ಅದೆಲ್ಲ ನಾನೇ ಮಾಡಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್, ಬೇರೆದೆಲ್ಲ ಮಾತಾಡೋದಕ್ಕೆ ಹೋಗ್ಬೇಡಿ. ಏನಿದ್ರು ನೀವು ಯೂಟ್ಯೂಬ್ ವಿಡಿಯೋದಲ್ಲಿ ಮಾತಾಡಿದರೆ ಸಾಕು, ನಾನು ಅದಕ್ಕೆ ಖಂಡಿತ ರಿಪ್ಲೈ ಮಾಡ್ತೀನಿ. ವಾಟ್ಸಪ್ಪಲ್ಲಿ ಮಾತ್ರ ಬಿಸ್ನೆಸ್ ಇರುತ್ತೆ ಫ್ರೆಂಡ್ಸ್. ನಿನ್ನೆ ಒಬ್ಬರು ಅರ್ಧ ಗಂಟೆ ಒಂದು 10 ಪೀಸ್ ತೊಗೊಳ್ತೀವಿ ಅಂತ ಅರ್ಧ ಗಂಟೆ ನನ್ನ ಹತ್ರ ಮೆಸೇಜ್ ಮಾಡಿದರು. ರಾಗಿ ಸರಿ ಹೆಂಗೆ ಮಾಡೋದು, ಮತ್ತು ಮಗು ಚೆನ್ನಾಗಿರೋದಕ್ಕೆ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಫುಲ್ ಅರ್ಧ ಗಂಟೆವರೆಗೂ ಸುಮ್ಮನೆ ಮಾತಾಡಿದ್ರು, ಚಾಟಿಂಗ್ ಮಾಡಿದರು. ನಮ್ಮ ಟೈಮ್ ವೇಸ್ಟು. ನಾವೇನೋ ಒಂದು ಪ್ರಾಡಕ್ಟ್ ತೊಗೊಳ್ತಾರಲ್ಲ, ನಮಗೂ ಒಂಚೂರು ಅದರಿಂದ ಒಂದು ಸ್ವಲ್ಪನಾದರೂ ಒಂದು 30-40 ರೂಪಾಯಿ ಬರುತ್ತಲ್ಲ ಅಂತ ಹೇಳಿ ನಾವು ಅವ್ರ ಜೊತೆ ಮಾತಾಡ್ತೀವಿ. ಆದರೆ ಅವರು ಎಲ್ಲ ಮೆಸೇಜ್ನು ಡಿಲೀಟ್ ಮಾಡಿ, ಇದು ಬೇಡ, ನಮ್ಗೆ ಯಾವುದು ಪ್ರಾಡಕ್ಟ್ ಬೇಡ ಅಂತ ಅಂದರು ಅಲ್ವಾ. ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು ಫ್ರೆಂಡ್ಸ್. ಆ ಬಿಸ್ನೆಸ್ ಮಾಡೋರ್ಗು ಹಿಂಗೆ ಮಾಡ್ತಾರೆ ಅಂತ ಅನ್ನಿಸ್ತು. ದಯವಿಟ್ಟು ಬಿಸ್ನೆಸ್ ನಂಬರು ಯಾವುದಕ್ಕೂ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಓಕೆನಾ. ಯೂಟ್ಯೂಬ್ ಮೇಯ್ನ್ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಹಾಗಾಗಿ ನೀವು ಖಂಡಿತ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸರಿ ಬೈ ಮಾಡಿ, ಬಾಯ್ಸಿಗೂ ಸಿಗುತ್ತೆ, ಗರ್ಲ್ಸ್ ಬೇಬಿಗೂ ಸಿಗುತ್ತೆ. ವಾಟ್ಸಪ್ ಗ್ರೂಪಲ್ಲಿ ಚಾಟ್ ಮಾಡಿದರೆ ಯಾವ್ದು ಬೇಕೋ ಅದೆಲ್ಲ ನಿಮಗೆ ಸೆಲೆಕ್ಟ್ ಮಾಡಿ ಆಮೇಲೆ ಆರ್ಡರನ್ನು ಪ್ಲೇಸ್ ಮಾಡ್ತೀವಿ. ನಿಮಗೆ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ ಫ್ರೆಂಡ್ಸ್. ಕ್ಯಾಶ್ ಆನ್ ಡೆಲಿವರಿ ಈಗಲೇ ಹೇಳ್ತಾ ಇದ್ದೀನಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಫ್ರೆಂಡ್ಸ್. ಏಂತಕ್ಕೆ ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಎಷ್ಟೊಂದು ಜನನ ಕೇಳಿದ್ದೀನಿ, ಹಾಗಾಗಿ ತುಂಬ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಫೋನ್ಪೇ, ನಿಮ್ಮ ಹತ್ರ ಫೋನ್ಪೇ ಇಲ್ಲ ಅಂತಂದರೆ ನಿಮಗೆ ಪರಿಚಯ ಇರೋರ ಹತ್ರ ಹಾಕಿಸ್ಬೋದು, ಏನು ತೊಂದರೆ ಇಲ್ಲ. ನನ್ನ ಹಸ್ಬೆಂಡ್ದು ಫೋನ್ಪೇ ನಂಬರ್ ಕೊಡ್ತೀನಿ, ಓಕೆನಾ. ನಿಮ್ಮ ಸಪೋರ್ಟು ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ, ಬನ್ನಿ, ನನ್ನ ಬರ್ತಡೇ ಸೆಲೆಬ್ರೇಷನ್ಗೆ ಸ್ವಲ್ಪ ಪಲಾವ್ ಮಾಡೋಣ ಅಂತ ಹೇಳಿದೆ ಅಲ್ವಾ. ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀವಿ. ಇವತ್ತು ಬುಧವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಸ್ವಲ್ಪ ಸೋಯಾಬೀನ್ ಎಲ್ಲ ತರಿಸಿದ್ರೆ ಒಂಚೂರು ಚೆನ್ನಾಗಿರುತ್ತೆ ಅಂತ ಹೇಳಿ ಪಲಾವು, ರಸಮ್ಮು ಮತ್ತು ಕೋಸಂಬರಿ, ಬೋಂಡ ಎಲ್ಲ ಮಾಡಿದ್ದಾಯಿತು. ತುಂಬ ಸುಸ್ತಾಗಿದೆ ಫ್ರೆಂಡ್ಸ್. ಆ ಬರ್ತಡೇನೇ ಮಾಡ್ಕೋಬಾರ್ದು ಅಂತ ಅನ್ನಿಸ್ತು, ಅಷ್ಟು ಸುಸ್ತಾಗ್ಬಿಟ್ಟಿದೆ. ಹೇಗೋ ಬರ್ತಡೇ ಸೆಲೆಬ್ರೇಷನ್ ನಡೀತಾ ಇದೆ. ನಾನು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಬೇಡ ಈ ಟೈಮಲ್ಲಿ ಅಂತ ಅಂದ್ಕೊಂಡೆ. ಆದರೂ ರಂಗ ವರ್ಷ ವರ್ಷ ಮಾಡ್ತಾಯಿದ್ದೀವಿ ಅಲ್ವಾ ಅಮ್ಮ, ಈಗಲಾದ್ರು ಮಾಡಿದ್ರಾಯಿತು ಅಂತ ಹೇಳಿ ನನ್ನ ಹಸ್ಬೆಂಡು ಇದು ಕೋಲ್ಡ್ ಕೇಕ್ ಏನು ತರಿಸಿಲ್ಲ. ನನಗೆ ಕೋಲ್ಡ್ ಕೇಕ್ ಅಂದರೆ ಆಗೋದಿಲ್ಲ ಫ್ರೆಂಡ್ಸ್. ಇತ್ತೀಚೆಗೆ ನನಗೆ ಹನಿ ಕೇಕ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಜ್ಯೂಸಿ ಜ್ಯೂಸಿಯಾಗಿರುತ್ತೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೋಲ್ಡ್ ಇದು ಫ್ರಿಜ್ ಒಳಗೆ ಇಟ್ಕೊಟ್ರೆ ಅದೇ ಕೋಲ್ಡ್ ಕೇಕ್ ಆಗುತ್ತೆ. ಹಾಗಾಗಿ ಇದೇ ಇರಲಿ ಅಂತ ಹೇಳಿ ನಾವು 2 kg ಇಲ್ಲ 2.5 kg ಇರ್ಬೋದು, ನಾನು ಕೇಳಿಲ್ಲ. ತುಂಬ ಚೆನ್ನಾಗಿದೆ. ಹ್ಯಾಪಿ ಬರ್ತಡೇ ಸಹನಾ ಅಂತ ಹಾಕ್ಸಿದ್ದಾರೆ. ಡಿಸೈನ್ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಸಿಂಪಲಾಗಿ ಕೇಕನ್ನು ತರಿಸಿದ್ದೀವಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಬರ್ತಡೇಗೆ ವಿಶ್ ಮಾಡಿದ್ದೀರೋ ಅವರೆಲ್ರಿಗೂ thanks. ಗೊತ್ತಿಲ್ಲ, ಯೂಟ್ಯೂಬಲ್ಲಿ ನೋಡ್ತಿರೋರಿಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್, ಆದರೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ನೋಡ್ತಾ ಇದ್ದೀರಾ. ಇದು ಫ್ರಾಕ್ಸ್ ಬಂದು ನಮ್ಮ ಡೋರಾ ಹಾಕ್ಕೊಂಡಿರೋದು ಬಂದು, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಲ್ವಾ, ಫಸ್ಟ್ನೇ ಬೋನ್ಗೆ ನಮ್ಮ ಡೋರದೇ ಅಂತಲೇ ಹೇಳ್ಬೋದು. ಅವಳಿಗೆ ಪಿಂಕ್, ಲೈಟ್ ಪಿಂಕ್ ಕಲರೆಲ್ಲ ಹಾಕಿದ್ದೀನಿ. ತುಂಬ ಕಂಫರ್ಟಬಲಾಗಿರುತ್ತೆ ಫ್ರೆಂಡ್ಸ್. ಎಷ್ಟು ಸಾಫ್ಟ್ ಇರುತ್ತೆ ಅಂತಂದರೆ ಪ್ಯೂರ್ ಕಾಟನ್ ಬಟ್ಟೆ ಇರೋದ್ರಿಂದ ನಾನು 160 ರುಪೀಸ್ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲ ಅಂತಂದರೆ ನಾನು ಇನ್ನೂ ಕಡಿಮೆಗೆ ಕೊಟ್ಬಿಡುವೆ. ನಮಗೆ ಇದರಲ್ಲಿ 160 ಹಾಕ್ತಾಯಿದ್ದೀನಲ್ವ, ಇದರಲ್ಲಿ ಏನೂ ಬರ್ತಾನೆ ಇಲ್ಲ, ನೋಡೋಣ. ಆದರೂ ಸ್ವಲ್ಪ ಸ್ಟಾಕ್ ಎಲ್ಲ ಜಾಸ್ತಿ ಸೇಲ್ ಆಗ್ತಿದೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ನಾನು ಇದು ಮಾಡ್ತಾಯಿದ್ದೀನಿ, ಬೇಗ ಖಾಲಿ ಆಗಲಿ ಅಂತ. 160 ರುಪೀಸ್ ಇವತ್ತು ಆಫರ್ ನಡೀತಾ ಇದೆ. ಓಕೆ, ನಾಳೆ ಆದರೆ ಆಫರ್ ಸ್ವಲ್ಪ ಜಾಸ್ತಿ ಆಗ್ಬೋದು. ಅದೇ 180 ರುಪೀಸ್ ಆಗುತ್ತೆ. ಇವತ್ತು ಒನ್ ಡೇ ಮಾತ್ರ ಆಫರ್ ಕೊಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಬರ್ತಡೇ ಸೆಲೆಬ್ರೇಷನ್ ಮಾಡೋಣ. ಮತ್ತು ಯೂಟ್ಯೂಬರ್ಸ್ ಬಂದಿದ್ದಾರೆ, ಪ್ರೀತಿ ಅಂತ ಯೂಟ್ಯೂಬರ್ಸ್, ಅವರು ತುಂಬ ಚೆನ್ನಾಗಿ ಯೂಟ್ಯೂಬ್ ಮಾಡ್ತಾರೆ. ಹೋಗಿ ಚೆಕ್ಔಟ್ ಮಾಡಿ ಅವ್ರದ್ದು ಚಾನಲನ್ನು. ಮಕ್ಕಳನ್ನೆಲ್ಲ ಕರೆಸಿ ಸೆಲೆಬ್ರೇಷನ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದೊಡ್ಡವ್ರಿಗಿನ್ನ ನನಗೆ ಮಕ್ಕಳು ಬಂದರೆ ತುಂಬ ಖುಷಿ, ಚೆನ್ನಾಗಿರುತ್ತೆ. ಈ ಕಡೆ ಎಲ್ಲ ಮಕ್ಕಳಿದ್ದಾರೆ, ಪುಟ್ಟ ಪುಟಾಣಿ ಮಕ್ಕಳು, ಅವರು ಬಂದು ವಿಶ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ ಯಶಿಕಾ, ಅವಳಿಗೆ ಯಶಿಕಂಗೆ ಏನು ಗೊತ್ತಾ, ಬೇಗ ಬೆಳಗ್ಗೆನೇ ಕೇಳಿದ್ದಾಳೆ, ಅಮ್ಮ ಫಸ್ಟ್ ನೀನು ಕೇಕ್ ಕಟ್ ಮಾಡ್ತೀಯಾ ಇಲ್ಲ ಅಂತಂದರೆ ನಾನು ಕಟ್ ಮಾಡಲಾ ಅಂತ ಕೇಳ್ತಿದ್ಲು. ಅಮ್ಮ ಇಲ್ಲ, ನಿನ್ನ ಬರ್ತಡೇನ ನನ್ನ ಬರ್ತಡೇನ ಅಂತ. ವಿಶ್ you happy birthday ಅಮ್ಮ, ನನಗೂ ವಿಶ್ ಮಾಡಮ್ಮ ಪ್ಲೀಸ್, ನನಗೂ ವಿಶ್ ಮಾಡಮ್ಮ ಅಂತ. ಯಶಿಕಾ ಎಷ್ಟು ಕ್ಯೂಟಾಗಿ ಮಾತಾಡ್ತಾಳೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಸರಿ ಆಯಿತು ಅಮ್ಮ ಅಂತ ಹೇಳಿ ಅವಳಿಗೂ ವಿಶ್ you happy birthday ಅಮ್ಮ ಅಂತ ಹೇಳಿ ಇದು ಮಾಡಿದೆ. ಹಂಗಾದ್ರೆ ಸಮಾಧಾನ ಆಗ್ತಾಳೆ, ಇಲ್ಲಾಂದರೆ ಹೆವಿ ತೊಂದರೆ ಕೊಟ್ಬಿಡ್ತಾಳೆ. ಬರ್ತಡೇ ಸೆಲೆಬ್ರೇಷನ್ ಮುಗಿತಾ ಇದೆ ಫ್ರೆಂಡ್ಸ್. ಆ ಸೆಲೆಬ್ರೇಷನ್ ಹೀಗಿತ್ತು. ನನಗೆ ನಿಜ ಬರ್ತಡೇ ಮಾಡ್ಕೊಳ್ಳೋದಕ್ಕೆ ಒಂಚೂರು ಇಷ್ಟ ಇಲ್ಲ, ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಅಮ್ಮಂಗೆ ಹುಷಾರಿಲ್ಲ, ಹಾಗಾಗಿ ಇದೆಲ್ಲ ಬೇಡ ಅಂದ್ಕೊಂಡೆ. ವರ್ಷ ವರ್ಷ ಮಾಡಿದೀವಲ್ವ, ಏನು ಒಂದು ಕೇಕ್ ತಂದು ಕಟ್ ಮಾಡಿದರೆ ಆಯಿತು, ಚಿಕ್ಕದಾಗಿ ಮಾಡಿದ್ರೆ ಆಯಿತು ಅಂತ ಚಿಕ್ಕದಾಗಿ ಮಾಡ್ತಾಯಿದ್ವಿ. ನಮ್ಮ ಡೋರಾ ನೋಡಿ, ಅವಳಿಗೇನು ಜಾಸ್ತಿ ಮೇಕಪ್ಪೇ ಮಾಡೋದು ಬೇಡ, ಹಂಗೆ ಎದ್ದು ಕಾಣ್ತಾಳೆ. ಇದು ಬಂದು ಆನ್ಲೈನಲ್ಲಿ ನಾನು ಬಟ್ಟೆನ ಶಾಪಿಂಗ್ ಮಾಡಿರೋದು ಫ್ರೆಂಡ್ಸ್. ಲಿಂಕ್ ಬೇಕು ಅಂತಂದರೆ ನಾನು ವಿಡಿಯೋ ಹಾಕಿದ್ದೀನಿ, ಆ ಒಂದು ವಿಡಿಯೋಗೆ ಹೋಗಿ ನೀವು ಲಿಂಕ್ ಅಂತ ಕಮೆಂಟ್ ಮಾಡಿದರೆ ಡೈರೆಕ್ಟ್ ಲಿಂಕ್ ಬರುತ್ತೆ. ಜಸ್ಟು 300 ರುಪೀಸ್ ಒಳಗಡೆ ನಿಮಗೆ ಈ ಒಂದು ಡ್ರೆಸ್ಸು ಸಿಗುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ. ಬನ್ನಿ, ಪಲಾವು, ವೆಜಿಟೇಬಲ್ ಪಲಾವ್ ಮಾಡಿದ್ದೆ ಅಲ್ವಾ, ಸೋಯಾಬೀನ್ ಎಲ್ಲ ಎಷ್ಟು ಮೇಲಗಡೆ ಬಂದಿದೆ ನೋಡಿ. ತುಂಬ ಜಾಸ್ತಿ ಸೋಯಾಬೀನ್ ಹಾಕಿದ್ವಿ, ರಂಗ ಜಾಸ್ತಿನೇ ಹಾಕು, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಹೇಳ್ದ, ಹಾಗಾಗಿ ಮಾಡಿದ್ವಿ ಫ್ರೆಂಡ್ಸ್. ನನ್ನ ಬಟ್ಟೆ ಬಿಸ್ನೆಸ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಇನ್ನೇನಿಲ್ಲ, ಓಕೆನಾ. ಹೇಗೋಗುತ್ತೆ ಏನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಒನ್ ಅವರ್ಗೆ 1ರಿಂದ 2 ಆರ್ಡರ್ ಬಂತು, ಅದು ಖುಷಿ ಆಯಿತು. ಇನ್ನೂ ಆರ್ಡರೆಲ್ಲ ಮಾಡ್ತಾ ಇದ್ದಾರೆ, ಅದು ನೋಡಿ ನನಗೆ ಖುಷಿ ಆಗ್ತಿದೆ ಫ್ರೆಂಡ್ಸ್. ಏನೋ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂತಂದರೆ ಜನರೇ ಸಪೋರ್ಟ್ ಬೇಕಾಗುತ್ತೆ, ಇನ್ನು ಬೇರೆಯವ್ರಿಗೆ ಹೇಳೋಕ್ಕಾಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಇನ್ನೂ ಹೆಚ್ಚಾಗಿ ಯೂಟ್ಯೂಬಲ್ಲಿ ತುಂಬ ವ್ಯೂಸ್ ಹೋಗುತ್ತೆ, 1000 2000. ಆದರೆ ಯೂಟ್ಯೂಬ್ ಅಂದರೆ ನನಗೆ ತುಂಬ ಇಷ್ಟ. ಹಾಗಾಗಿ ಮೇನ್ ಬಂದು ನಿಮ್ಮ ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ತುಂಬ ಖುಷಿಯಾಗಿರ್ತೀನಿ. ಇನ್ನೂ ಬೇರೆ ಬೇರೆ ಥರದ್ದೆಲ್ಲ ಇದು ಡ್ರೆಸ್ಸಸ್ ಎಲ್ಲ ಹಾಕೋದಕ್ಕೆ ಸರಿ ಹೋಗುತ್ತೆ. ಓಕೆ, ಬನ್ನಿ ಫ್ರೆಂಡ್ಸ್, ಊಟ ಎಲ್ಲ ಇನ್ನೂ ಆಗಿಲ್ಲ. ಏನು ಗಿಫ್ಟ್ ಕೊಟ್ಟಿದ್ದಾರೆ ಏನು ಅಂತ ನೋಡ್ತಾ ಇದ್ವಿ. ಸಾಗರ್ ಬಂದು ಕಿವಿ ಓಲೆ ತೊಗೊಂಬಂದಿದ್ದಾನೆ. ನನಗೆ ನವಿಲು ಅಂದರೆ ತುಂಬ ಇಷ್ಟ, ಹಾಗಾಗಿ ಪಿಕಾಕ್ ಇಯರಿಂಗ್ಸ್ ಮತ್ತು ಶಿವದು ವಿಗ್ರಹ ತೊಗೊಂಬಂದಿದ್ದಾನೆ, ತುಂಬ ಇಷ್ಟ ಆಯಿತು. ಇವ್ರು ಬಂದು ಪ್ರೀತಿಯವರು ಡ್ರೆಸ್ ಕೊಟ್ಟಿದ್ದರು, ತುಂಬ ಖುಷಿ ಆಯಿತು. ಮತ್ತೊಮ್ಮೆ ವಿಡಿಯೋದಲ್ಲಿ ನನ್ನ ಸೆಲೆಬ್ರೇಷನ್ಗೆ ಬಂದಿದ್ದಕ್ಕೆ thank you. ಮತ್ತು ಇವಳ ಮಗಳು ಅಷ್ಟೇ ತುಂಬ ಕ್ಯೂಟಾಗಿದ್ದಾಳೆ, ಮಗನೂ ಅಷ್ಟೇ ತುಂಬ ಮುದ್ದಾಗಿದ್ದಾನೆ. ಇಬ್ಬರು ಮುದ್ದಾಗಿದ್ದಾರೆ, ಒಂದು ಹೆಣ್ಣು ಒಂದು ಗಂಡು. ಅವರು ಬರ್ತಡೇಗೆ ಬಂದಿದ್ದ ತಕ್ಷಣವೇ ಬಂದರು. ತುಂಬ ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ಅವ್ರದ್ದು ನಾನು ವಿಡಿಯೋ ಹಾಕಿದ್ದೀನಿ, ಹೋಗಿ ಇದು ಮಾಡಿ. ಲಿಂಕ್ ಇತ್ತು ಅಂತಂದರೆ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅವ್ರಿಗೂ ಸಪೋರ್ಟ್ ಮಾಡಿ. ಓಕೆನಾ, ಬನ್ನಿ. ಇವಾಗ ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಆಯಿತು ಫ್ರೆಂಡ್ಸ್. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಬರ್ತಡೇ ಎಲ್ಲ ಮಾಡಿದ್ವಿ, ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನೂ ತುಂಬ ಲೆಂತಿ ವಿಡಿಯೋ ಆಗ್ತಿತ್ತು, ಬೇಡ ಅಂತ ಹೇಳಿ ಚಿಕ್ಕದಾಗಿ ವಿಡಿಯೋ ಮಾಡಿಬಿಡೋಣ, ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ಮೇಲೆ ಡೈಲಿ ವಿಡಿಯೋ ಹಾಕೋಣ ಅಂತೀನಿ, ಆದರೆ ಆಗೋದಿಲ್ಲ ಫ್ರೆಂಡ್ಸ್. ಓಕೆ, ಯಾರೆಲ್ಲ ಇಷ್ಟು ದಿನ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ, ನನ್ನ ಬಿಸ್ನೆಸ್ಗೂ ಸಹಿತ ಹೋಗಿ ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಏನಾರು ಬೇಕು ಅಂತಂದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡೋದಕ್ಕೆ ಹೋಗಬೇಡಿ. 9686027144 ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಗೆ ಹೋಗಿ ವಾಟ್ಸಪ್ ಮಾಡ್ಬೋದು, ಯಾವ್ದು ಬೇಕೋ ಅದು ಆರ್ಡರ್ ಮಾಡ್ಕೋಬೋದು. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಲಾಟ್ಸ್ ಆಫ್ ಲವ್ you ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್.